ಕಳಸ್ಯಾಳ ಸೂರಮ ದೇವಿ.
ಸೂರಮ ದೇವಿ ಸ್ವಂತ.
ನಾರಾಯಣ ಗೌಡ ಮಾಡಿದ ಮೋಸ ಎಂತ
ಎಂತ ಜೀವಘಾತ.
ಕಾಡರುತ್ತರ ಭೂಮ್ಯಾಗ ಬೀರಣ,
ಕಾಲಗಳೆಯುತ್ತಾಯೇ
ಏ ಕಾಡರುತ್ತರ ಭೂಮ್ಯಾಗ ಬೀರಣ.
ಭೂಮಿಯ ಬೀರಳ ಕಾಲಗಳೆಯುತ್ತ.
ಭಕ್ತಿಲ ನಡಿಯ ಬದಲ ಬಂದು ತಿರುಗ ಬೇಡ ಇರುತ್ತ ಮಂಜ ಮನಸ್ಸಿನ ಮಧ್ಯದ ಹೊಡೆಯ.
ನಮ್ಮ ಅಪ್ಪ ಮಾಡಿದ ಹೆಣ್ಣು ವಿಷ್ಣುವಿನ ಎದೆ ನೇರ್ಕುತ್ತಾದ, ನಮ್ಮ ಅಪ್ಪ ಮಾಡಿದ ಹೆಣ್ಣು ಬ್ರಹ್ಮನ ತೊಡೆ ನೇರ್ಕುತ್ತಾದ.
ಹೌದು ಹೌದು ಹೌದು
ಮತ್ತು ನಿಮ್ಮವ್ ಮಾಡಿದ ಏನೂ ಇಲ್ಲ. ಭೂಮಿ ನಮ್ಮ ಅಪ್ಪ ಮಾಡ್ಯಾನ, ಗಾಳಿ ತಯಾರು ನಮ್ಮ ಅಪ್ಪ ಮಾಡ್ಯಾನ, ಬೆಂಕಿ, ಅನ್ನ, ಬೆಳೆ, ಇಳೆ ಎಲ್ಲನೂ ನಮ್ಮ ಅಪ್ಪನೇ ಮಾಡ್ಯಾನ.
ಹೌದು. ಹಾ
ಮತ್ತು ನಿಮ್ಮವಂದು ಏನೂ ಇಲ್ಲ. ಯಾಕಂತ ಕೇಳಿದ್ರ ನಿಮ್ಮವಂದು ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ದ ಅಷ್ಟೇ ಅದ.
ಹ್ಞೂ ಹೌದು ಹೌದು.
ಒಂದ ಹೇಳಿದ್ರ ಅವರು ಏನಂತ ಕೇಳಿದ್ರೆ, ಜಗತ್ತಿನೊಳಗೆ ತಾಯಿನೇ ಶ್ರೇಷ್ಠ ಅದಾಳ.
ಏನ್ ಹೇಳ್ಯಾರ? ಶ್ರೇಷ್ಠದಾಳ.
ತಾಯಿನೇ ಶ್ರೇಷ್ಠ ಇದ್ರಂದ್ರ ಆ ಕುಂತಿ ಕರ್ಣಗ ಹಾಡಿದಳು.
ಹಾ ಹೌದು ಹಡ್ದಳು.
ಇದು ಗಂಡಿರ್ಲಾರ್ದೆ ಹಾಡಿದಳು, ಮಂತ್ರದಿಂದ ಹಾಡಿದಳು.
ಹಾ ಆಗಿಲ್ಲ.
ಇನ್ನ ಲಗ್ನ ಆಗಿಲ್ಲ, ಲಗ್ನ ಆಗ್ಲಾರ್ದೆ ಕರ್ಣಗ ಹಾಡಿದಳು.
ಹಾ
ಆ ಕರ್ಣಗ ಹಾಡದ ಕೂಡಲೇ ನೀವು ವಿಚಾರ ಮಾಡ್ತಾಳ ಕುಂತಿ, ನಾ ಗಂಡಗಿರ್ಲಾರ್ದೆ ಮಗನ ಹಡದೀನಿ, ಜಗತ್ತಿನೊಳಗೆ ಈ ಮಗ ತಗೊಂಡು ಹೋದಂದ್ರ ಜಗತ್ತಿನೊಳಗ ನನಗೆ ಅಪಕೀರ್ತಿ ಬರ್ತದ, ಅಪಕೀರ್ತಿ ಬರ್ತದ ಅಂತೇಳಿ ತುಂಬಿದ ಹೊಳೆಯಾಗ ಕರ್ಣಗ ಬಿಟ್ಟಾಳ ತಾಯಿ.
ಏನತ್ತ ಬರ್ತದ. ಹಾ ಹೌದು ಬಿಟ್ಟಾಳಲ್ರಿ.
ಹಡದಿರ್ತಕ್ಕಂಥ ಮಗನಿಗೆ ತುಂಬಿದ ಹೊಳೆಯಾಗ ಬಿಡ್ತಾಳ ಅಂದ್ರ ತಾಯಿ ಹೆಂಗ ಶ್ರೇಷ್ಠ ಐತಿರಿ ಸರ್ ನೀವು?
ಹೆಂಗ ಶ್ರೇಷ್ಠ ಅಂತೀರಿ ನೀವು?
ನಿನ್ನ ತಾಯಿನೇ ಶ್ರೇಷ್ಠ ಇದ್ರಂದ್ರ ಕರ್ಣಗ ತಗೊಂಡು ಮನೆಗೆ ಹೋಗ್ಬೇಕಾಗಿತ್ತು.
ಹಾ ಹೌದು.
ಹಾ,
ಯಾಕೆ ಹೊಳೆ ಬಿಟ್ಲ್ರಿ?
ಹೊಳೆಯಾಗ ಯಾಕೆ ಬಿಟ್ಟಳು ಕೂಸಿಗೆ?
ಬೇಕಲ್ಲ.
ತಾ ಹಡದಿದ್ದ ಕೂಸಿಗೆ ಹೊಳ್ಯಾಗ ಬಿಡ್ತಾಳಂದ್ರ ನಿಮ್ಮ ತಾಯಿ ಹೆಂಗ ಶ್ರೇಷ್ಠತಿ?
ಹೌದು.
ಅದು ಯಾಕಾಯ್ತು?
ಹಾ
ಹಾ, ಹಿಂದ ನಮ್ಮ ಅಪ್ಪ ಇದ್ದಿದ್ದಿಲ್ಲ ಅದಕ್ಕಾಯ್ತು.
ಹೌದು.
ಎದಕ್ಕಾಯ್ತು?
ಹಿಂದ ನಮ್ಮ ಪಪ್ಪ ನೈ ಹೈ.
ನಮ್ಮ ಪಪ್ಪ ಇದ್ದಿದ್ದಿಲ್ಲ ಅದಕ್ಕೆ ಹಿಂಗಾಯ್ತದು.
ಹಾ ಹೌದು.
ಅದೇ ನಮ್ಮ ಪಪ್ಪ ಇದ್ದಿದ್ದೆ ಅಂದ್ರೆ ಕುಂತಿ ಆ ಕೂಸಿಗೆ ತಗೊಂಡು ಆ ಏ ಮ್ಯಾಗ ಯಾಕೆ ಬರ್ತಾನ ನಾವು? ನಿಮ್ಮ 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 ಬಾಡಿ ಆ ಕಡೆ, ಅವನ ಬಾಡಿ ಆ ಕಡೆ ಬರೋದಿಲ್ಲ ಅವ. ಇರ್ಲಿ, ಜಗತ್ತಿನೊಳಗ ಆ ತಾಯಿಕಿಂತ ತಂದಿನೇ ಶ್ರೇ ಕೇಳು ಬಾ ಕೇಳು.
ಬರ್ಲಿ.
ತಾಯಿ ಇರ್ಲಾರ್ದೆ ತಂದೆ ಹ್ಯಾಂಗ ಹುಟ್ಟಿ ಬಂದ?
ತಾಯಿ ಇರ್ಲಾರ್ದೆ ಹೆಂಗ್ ಹುಟ್ಟಿ ಬಂದ?
ಜಗತ್ತೇ ಏನೈತೆ ಅಂತ ಕೇಳಿದ್ರ, ಕೈಲಾಸದೊಳಗ ದೇವ ಸಭಾಂಗಣ ನೆರೆದಿತ್ತು.
ಹ್ಮ್ ನರ್ದಿತ್ತು.
ರಂಭ ಮೇನಕೆಯರು ಜಂಬದಿಂದ ನರ್ತನೆ ಮಾಡ್ತಿದ್ರು. ಭಕ್ತ ಭೃಂಗೇಶ್ವರ ಬಂದು ಎಲ್ಲರಿಗೆ ಹಾಸ್ಯ ಮಾಡಿ ನಗಸ್ತಿದ್ದ.
ಹ್ಮ್
ರೇವಣ ಸಿದ್ಧನ ಅವತಾರಕ್ಕಿಂತ ಮೊದಲು ರೇಣುಕಾಚಾರ್ಯನ ಅವತಾರ ಇತ್ತು.
ಇತ್ತು.
ರೇಣುಕಾಚಾರ್ಯ ಮುಗ್ಧ ಸ್ವಭಾವದಿಂದ ಕೂತಿದ್ದ, ಎಲ್ಲರೂ ಖುಷಿ ಪಡ್ಲಕತ್ತಿದ್ರು, ಆನಂದದೊಳಗಿದ್ರು.
ಹೌದು ಹೌದು.
ಭಗವಂತನ ಲಕ್ಷ್ಯ ರೇಣುಕಾಚಾರ್ಯನ ಮೇಲೆ ಹೋಯ್ತು.
ಹೋಯ್ತು.
ಹೋದ ಕೂಡಲೇ ರೇಣುಕಾಚಾರ್ಯಾಗ ಭಗವಂತ ಕರೆದ.
ಕರೆದ.
ಭಗವಂತ ಕರೆದಾನ ಅಂತೇಳಿ ಸಂತೋಷದಿಂದ ಖುಷಿಯಿಂದ ರೇಣುಕಾಚಾರ್ಯ ಹೋಗುವಂತ ಸಮಯದೊಳಗ ಕಾಲಾಗ ದಾರುಕ ಮಾರುಷಿಗಳು ಕೂತಿದ್ರು.
ಹೌದು.
ರೇಣುಕಾಚಾರ್ಯ ಅವರಿಗೆ ದಾಟಿ ಹೋದ.
ದಾಟ್ ಹೋದ.
ದಾಟಿ ಹೋದ ಕೂಡಲೇ ಆ ದಾರುಕ ಮಾರುಷಿಗೆ ಸಿಟ್ಟು ಬತ್ತು.
ಸಿಟ್ಟು ಬಂತು.
ಅವ ಆತನ ಕಾಲಾಗ ನಾ ದಾರುಕ ಮಾರುಷಿ ಋಷಿ ಮುನಿ ನಾ ಕಾಲಾಗ ಕೂತೀನಿ, ನನಗ ದಾಟಿ ಹೋದಲ್ಲ, ನಾ ಅಂದ್ರೆ ಏನು ಇವನಿಗೆ ಕಿಮ್ಮತ್ತಿಲ್ಲೇನು, ನಾ ಅಂದ್ರೆ ಇವನಿಗೆ ಮರ್ಯಾದಿಲ್ಲೇನು, ಇದು ಭಗವಂತನ ಗಮನಕ್ಕರೆ ಬರ್ಲಿಲ್ಲೇನು ಅಂತೇಳಿ ತನ್ನ ಮನಸ್ಸಿನೊಳಗೆ ಅನ್ಕೋತಿದ್ದ.
ಏನತ್ತ? ಹೌದು. ಋಷಿ ಮುನಿ ಹಾ ಹೌದು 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 ಹೌದು.
ಭಗವಂತನ ಲಕ್ಷ್ಯಕ್ಕೆ ಗಮನಕ್ಕೆ ಬತ್ತದು.
ಬತ್ತು.
ಅವಾಗ ಪರಮೇಶ್ವರ ತನ್ನ ರೇಣುಕಾಚಾರ್ಯಗ, ರೇಣುಕಾಚಾರ್ಯ ನೀನು ಬರುವಂತ ಸಮಯದೊಳಗ ದಾರುಕ ಮಾರುಷಿಗಳಿಗೆ ದಾಟಿ ಬಂದು ತಪ್ಪು ಮಾಡ್ದಿ.
ಏನತ್ತ? ಹ್ಮ್ ಹೌದು
ತಪ್ಪು ಮಾಡಿದ್ರ ಫಲವಾಗಿ ನೀ ಮಾನವ್ರ ಹೊಟ್ಟಿ ಒಳಗ ಹುಟ್ಟಿ ಬರಬೇಕು, ಅಲ್ಲಿ ನಿನಗ ಮೋಕ್ಷ ಆಗ್ತದ ಅಂತ ಹೇಳ್ದ ಯಾರೋ ಭಗವಂತ.
ಹೌದು ಹೌದು ಹೇಳ್ದ.
ಅವಾಗ ರೇಣುಕಾಚಾರ್ಯ ಪಾದದ ಮ್ಯಾಗ ಬಿದ್ದು ಅಳ್ಳಕತ್ತ, ಯಪ್ಪ ಮಾನವ್ರ ಹೊಟ್ಟಿ ಒಳಗಂದ್ರ ಅಲ್ಲಿ ಹೊಲಸಿರ್ತದ.
ಹೌದಪ್ಪ ಹೌದು. ಹಾ ಇರ್ತದ, ಹೊಲಸಿರ್ತದ.
ಏನಿರ್ತದ? ಮಲ ಮೂತ್ರ ವಿಸರ್ಜನೆ ಇರ್ತದ. ಯಪ್ಪ ಅಲ್ಲಿ ನಾ ಹುಟ್ಟಿ ಬರಲ್ಲ ಅಂತ ಹೇಳ್ದ.
ಹೌದು ಹೌದು.
ಎಲ್ಲಿ ಹುಟ್ಟಿ ಬರ್ತೀನಿ ನಾನು?
ಎಲ್ಲಿ
ಯಪ್ಪ ನಿಂದೆ ಆಗಿರ್ತಕ್ಕಂಥ ಒಂದು ಅಂಶ ಇರಬೇಕು, ಅಲ್ಲಿ ಯಾವ ಹೆಣ್ಣಿನ ಸುಳು ಇರಬಾರ್ದು, ಯಾವ ತಾಯಿದ ಸುಳು ಇರಬಾರ್ದು, ಅಲ್ಲಿ ಹುಟ್ಟಿ ಬರ್ತೀನಪ್ಪ ಅಂದ ಕೂಡಲೇ ಅವಾಗ ಭಗವಂತ ತನ ಕೊಲ್ಲಿಪಾಕಿ ಒಳಗ ಸೋಮನಾಥ ಲಿಂಗ ಅದ.
ಇರಬಾರ್ದು. ಹೌದು. ಏನತ್ತ? ಆದ.
ಎಲ್ಲಿ?
ಎಲ್ಲಿ?
ಕೊಲ್ಲಿಪಾಕಿ ಒಳಗ ಸೋಮನಾಥ ಲಿಂಗ ಅದ, ಅದ್ರಾಗಿಂದ ಹುಟ್ಟಿ ಬಾರಿ ಒಣಸಿದ್ದ ರೇಣುಕಾಚಾರ್ಯ ಅಂತ ಹೇಳ್ದ.
ಹಾ ಹೌದು ಹೌದು.
ಯಾಕಾಗಲ್ಲ ಅಂತ ಹೇಳಿ ಸೋಮವಾರ ಸೂರ್ಯ ಉದಯ ಆಗೋ ಕಾಲಕ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗಿಂದು ನಮ್ಮ ಅಪ್ಪನ ಒಳಗಿಂದೆ ನಮ್ಮ ಅಪ್ಪ ರೇವಣ ಸಿದ್ಧ ಹುಟ್ಟಿ ಬಂದಾನ.
ಹೇಳಿ. ಹಾ
ಇದು ನಿಮ್ಮ ಮೌನ ಯಾವ್ದು ಒಂದು ಖೂನ್ ಇರ್ಲಾರ್ದೆ.
ಹೌದು. ಅವು ಸಂಬಂಧ ಇಲ್ಲಿದಕ್ಕ.
ನಿಮ್ಮ ಮೌನೇ ಶ್ರೇಷ್ಠ ಇದ್ರಂದ್ರ ಅಲ್ಲಿ ನಿಮ್ಮ ಮೌನ್ ಸುಳು ಇರಬೇಕಾಗಿತ್ತು.
ಹೌದು. ಹಾ
ನಿಮ್ಮ ಅವ್ವ ಅಲ್ಲಿ ಸಂಬಂಧ ಇಲ್ಲ.
ಇಲ್ಲ.
ನಮ್ಮ ಅಪ್ಪನ ಒಳಗಿಂದೆ ನಮ್ಮ ಅಪ್ಪ ಹುಟ್ಟಿ ಬಂದಾನ.
ಹೌದಾ?
ಜಗತ್ತಿನೊಳಗ ಹಿಂಗ ನೋಡ್ಲಿಕ್ ಸಿಗುತ್ತದ ಕೊಲ್ಲಿಪಾಕಿ ಸೋಮನಾಥ ಲಿಂಗ ಸಿಗುತ್ತದ ನೋಡ್ಲಿಕ್.
ಹೌದು ಹೌದು
ರೇವಣ ಸಿದ್ಧನ ಹೆಸರದ.
ಹೌದು.
ರೇವಣ ಸಿದ್ಧ ಸಂಚಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿ ಬಂದ?
ಎಲ್ಲಿ?
ಸೊನ್ನಲಿಗೆ ಎಂಬ ಊರಿಗೆ ಬಂದ.
ಹೌದು.
ಸೊನ್ನಲಿಗೆ ಎಂಬ ಊರಿಗೆ ಬಂದು ಮೋರಡಿಯ ಮುದ್ದಗೌಡ ಸುಗ್ಗಲ ದೇವಿಯ ಮನೆ ಮುಂದೆ ನಿಂತು ಭವತಿ ಭಿಕ್ಷೆ ಅಂದಿ ಅಂತೇಳಿ ಭಿಕ್ಷೆ ಬೇಡದ.
ಬೇಡದ.
ಅವಾಗ ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ನೀಳಕ್ ಬಂದಳು.
ಹೌದು.
ನೀಡಿದಳು.
ಹಾ
ರೇವಣ ಸಿದ್ಧ ತಗೊಂಡ ತಗೊಂಡು ಹೇಳ್ತಾನ, ಯವ್ವಾ ನಿನ್ನ ಹೊಟ್ಟಿಲಿ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ಅಂತ ಹೇಳ್ದ.
ಹಾ ಏನತ್ತ? ಹಾ ಹೇಳ್ದ.
ಅವಾಗ ಇವ್ರವ್ವ ಕುಲು ಕುಲು ನಗಲಕತ್ತಳು.
ಯಾಕ್ರಿ?
ಅವ್ರವ್ಗ ವಯಸ್ಸಾಗಿತ್ತು.
ಹೌದು.
ಯಪ್ಪಾ ನನಗೆ ಅರವತ್ತು ಮುಗಿದು ಎಪ್ಪತ್ತು ವಯಸ್ಸು ನಡೆದಾವ, ಗಿನ್ನೆಲಿ ಹಡಿತೀನೋ ಭಗವಂತ ಅಂದಳು.
ಹಾ ಹೌದು ಹೌದು.
ಅವಾಗ ರೇವಣ ಸಿದ್ಧತಾನ, ಯವ್ವಾ ನನ್ನ ಹಸ್ತ ಸ್ಪರ್ಶ ನಿನ್ನ ಗರ್ಭಕ್ಕಾಗ್ಯದಂದ ಬಳಕ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನತ್ತ? ಹಾ ಹೌದಪ್ಪ ಹೌದು ಹೇಳ್ದ.
ಹೇಳಿ ಹೋದ.
ಹಾ
ಒಂಬತ್ತು ತಿಂಗಳ ಆರು ದಿವಸಕ್ಕೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದನ. ಇದು ಮುದುಕಿ ಹೊಟ್ಟಿ ಒಳಗ ನನ್ನ ಅಪ್ಪನ ಆಶೀರ್ವಾದ.
ಹೌದಾ? ನಮ್ಮಪ್ಪ ಬರೇಕ್ ಹಿಂಗ್ ಕೈ ಟಚ್ ಮಾಡಿದ್ರೆ ಏನೇನೋ ಆಗ್ಯಾವು.
ಹಾ, ಮುದುಕಿ ಹೊಟ್ಟಿಗೆ ಕೈ ಹಚ್ಚಿದ್ರ ಜಗ ಬೆಳಗುವಂತ ಮಗ ಹಾಡ್ದಾಳ ನಿಮ್ಮವ್ವ.
ಹ್ಮ್ ಹಾ ಹೌದಾ?
ಅದಕ್ಕಿಂತ ಮೊದಲು ನಿಮ್ಮ ಅವ್ವನ ಶಕ್ತಿ ಇತ್ತಂದ್ರ ಅರವತ್ತು ವರ್ಷ ಮುಗಿದು ಎಪ್ಪತ್ತು ವಯಸ್ಸು ನಡೆದವ. ಆ ಸಮಯದೊಳಗ ನಿಮ್ಮವ್ವ ಹಡಿಬೇಕಾಗಿತ್ತು, ಯಾಕೆ ಹಡಿಲಿಲ್ಲ?
ಯಾಕೆ ಹಡಿಲಿಲ್ಲ? ಬೇಕಲ್ಲ.
ಹಿಂಗ ರೇವಣ ಸಿದ್ಧ ಗರ್ಭಕ್ಕೆ ಕೈ ಹಚ್ಚದ ಕೂಡಲೇ ನೀ ಜಗ ಬೆಳಗುವಂತ ಮಗ ಹುಟ್ಟು ಬರ್ಬೇಕಲ್ರಿ. ನಮ್ಮ ಅಪ್ಪನ ಬಲಕ್ಕೆ ಎಂಥ ಶಕ್ತಿ ಇದ್ದಿರ್ಬೇಕು?
ಹೌದು.
ಹಾ,
ಹಾ
ಅರವತ್ತು ಮುಗಿದು ಎಪ್ಪತ್ತು ವಯಸ್ಸು ಮುದುಕಿ ಆಗ್ಯಾಳ, ಮುದುಕಿ ಹೊಟ್ಟಿ ಒಳಗೆ ಜಗ ಬೆಳಗುವಂತ ಮಗ ಹುಟ್ಟಿ ಬರುವಂಗ ಆಶೀರ್ವಾದ ಮಾಡ್ತಾನಂದ್ರ ನಮ್ಮ ಅಪ್ಪನ ಬಲಕ್ಕೆ ಅಪಾರವಾಗಿರ್ತಕ್ಕಂಥ ಶಕ್ತಿ ಅದ.
ಅದ.
ಜಗತ್ತಿನೊಳಗೆ ನಮ್ಮಪ್ಪ ಶ್ರೇಷ್ಠದನ, ನಮ್ಮಪ್ಪ ಶ್ರೇಷ್ಠದನ ಅಂತ ಹೇಳಿ ಜಗತ್ತಿನೊಳಗ ಸೂರ್ಯ ಮುಣುಗಲ್ಕತ್ತಾನ, ಸೂರ್ಯ ಹೊಂಡ್ಲಕತ್ತಾನ.
ಹೌದು. ಶ್ರೇಷ್ಠಾನ ನಮ್ಮ. ಹೌದು ಹೌದು.
ಹಾ, ಇರ್ಲಿ.
ಇರ್ಲಿ.
ಸಾಡೆ ಹಾ ಪಾಚ್ ಆತದಿನ, ಪಾಚ್ ಆದ ಕೂಡಲೇ ನಿನ್ನ ಆರು ಆತದ, ಆರು ಆದ ಕೂಡಲೇ ನಮ್ಮ ಅಪ್ಪ ಮ್ಯಾಗ ಹೇಳಕ್ ಚಾಲು ಮಾಡ್ತಾನ. ನಮ್ಮ ಅಪ್ಪ ಮ್ಯಾಗ ಹೇಳನ, ನಿಮ್ಮವ್ವ ಹಂಗೆ ಒಲಿ ಪುಟ್ಟು ಮಾಡೋದು ಉಫ್ ಉಫ್ ಊದ್ಬೇಕಾಗ್ತದ. ಎಟ್ನಾಗಿದ್ರಿ ನೀವು? ಹದಿನಾಲ್ಕು ಲೋಕ ಕಾಳುವಂತವಹಾನ
ಹಾನ ಸೃಷ್ಟಿಕರ್ತ
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅವನೇ.
ಅವನೇ ಗುರುನಾಥ.
ಎಷ್ಟು? ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ.
ಹೌದು.
ನಿಮ್ಮವ್ವ ಅಷ್ಟೇ ಅಲ್ಲ, ಅಂಡಜ ಪಿಂಡಜ ಜಲಜ ಉದ್ಬೀಜ ಇವು ಎಂಬತ್ತು ನಾಲ್ಕು ಲಕ್ಷಗಳಿಗೆ ಅನ್ನ ಹಾಕವನೇ ನಮ್ಮ ಅಪ್ಪ ಅದಾನ.
ಅಲ್ಲ, ಜ ಹೌದು ಅದಾನ.
ಅದು ಬಿಡು, ಕಲ್ಲಿನೊಳಗಿರ್ತಕ್ಕಂಥ ಕಪ್ಪಿಗೆ ಸಹಿತ ಆಹಾರ ನೀಡವ ನಮ್ಮ ಅಪ್ಪ ಅದಾನ.
ಹಾನ
ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಿಡಬೇಕಾದ್ರ ಅದು ನಮ್ಮಪ್ಪ ಕಾರಣದನ. ನಮ್ಮ ಅಪ್ಪನ ಆಜ್ಞೆ ಇರ್ಲಾರ್ದೆ ಒಂದು ಹುಲ್ಲು ಕಡ್ಡಿ ಸಹಿತ ಅಳಗಾಡಕ್ಕೆ ತಯಾರಿಲ್ಲ.
ಇಲ್ಲ ಇಲ್ಲ.
ಒಂದು ಹುಲ್ಲು ಕಡ್ಡಿ ಸಹಿತ ಅಳಿಗಾಡ್ಬೇಕಾದ್ರೆ ಅದು ನಮ್ಮ ಅಪ್ಪನ ಆಜ್ಞೆದಿಂದ ಅಳಿಗಾಡ್ತದ ಅಂತಕ್ಕಂಥದ್ದು ಮಾತ ನಮ್ಮ ಅಮರಂದೈತಿ, ನಮ್ಮದೈತಿ, ನಮ್ಮ ಬೆನಕನಳ್ಳಿ ಹನುಮು ಮಾಸ್ತರ್ದೈತಿ, ನಮ್ಮ ಕರ್ಜ್ಗಿ ವಿಜು ಮಾಸ್ತರ್ ಅವ್ರ ಐತಿ, ಆ ಯೂಟ್ಯೂಬ್ ಚಾನಲ್ ಮಾಸ್ತರ್, ಮತ್ತು ನಮ್ಮ ಕಾಜು, ನಮ್ಮ ಸಿದ್ದು, ಮತ್ತು ಅಣ್ಣ ವೈ ಬಿ ಇನ್ನೊಂದು ಹೊಸದಾಗ್ಯದ,
ಹಾ ನಮ್ಮದೈತಿ. ಹೌದು. ಅಣ್ಣ. ಹೌದು. ಹಾ
I B Y B ಆ ನಿಮ್ದು ತೋತೀನಿ, ಮಂಗಳವಾರ ತಗೊಳಕ್ ತೋತೀನಿ ನಿಮ್ದು. ಯಾಕಂತ ಕೇಳಿದ್ರೆ ಹಾಳಾಗಿ ಇದಿರ್ತದ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ
ಅವನೇ ಗುರುನಾಥ.
ದೇವನ ದೇವತೆಯರಿಗೆ ರಕ್ಷಣೆ ನೀಡಿ,
ಆಗ್ಯನ ಸಾಕ್ಷಾತ್ ಏ ರಕ್ಷಣೆ ನೀಡಿ ಆಗ್ಯನ ಸಾಕ್ಷಾತ್.
ದೇವನ ದೇವತೆಯರಿಗೆ ರಕ್ಷಣೆ ನೀಡಿ
ಭಕ್ತಿಲ ನಡಿಯ ಬದ ಬಂದ ತಿರುಗ ಬೇಡವಿರುತ್ತ ಮಂಗ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟು ಜ್ಞಾನಿ ಹಂಗ ಆಗ ಮರುತ್ತ. ಅಜ್ಞಾನ ಬಿಟ್ಟು ಜ್ಞಾನಿ ಹಂಗ ಆಗ ಮರುತ್ತ.
ಹಡದ ಮಗನ ಅಡುವಿಗೆ ಕಳಸ್ಯಾಳ ಸೂರಮ ದೇವಿ.
ಸೂರಮ ದೇವಿ ಸ್ವಂತ.
ನಾರಾಯಣ ಗೌಡ ಮಾಡಿದ ಮೋಸ ಎಂತ
ಎಂತ ಜೀವಗಾತ.
ಕಾಡರುತ್ತರ ಭೂಮ್ಯಾಗ ಬೀರಣ,
ಕಾಲಗಳೆಯುತ್ತಾಯೇ
ಏ ಕಾಡರುತ್ತರ ಭೂಮ್ಯಾಗ ಬೀರಣ,
ಭೂಮಿಯ ಬೀರಳ ಕಾಲಗಳೆಯುತ್ತ.
ಭಕ್ತಿಲ ನಡಿಯ ಬದ ಬಂದ ತಿರುಗ ಬೇಡವಿರುತ್ತ. ಮಂಗ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅದರ ಬಿಟ್ಟು ದಾನಿ ಹಂಗ ಆಗ ಮರುತ್ತ. ಅದರ ಬಿಟ್ಟು ದಾನಿ ಹಂಗ ಆಗ ಮರುತ್ತ.
ಏ ಹಗಲು ಇರಳು ಬೀರಣ ದೇವರ ಚಿರ್ಯಾಡಿ,
ತಿರಡಿ ಅಳವುತ್ತ.
ಶಿವ ಪಾರ್ವತಿ ರುದ್ದರ ಭೂಮ್ಯಾಗ
ಇಳದರ ಸಾಕ್ಷಾತ್.
ಕೂಸಿನ ನೋಡಿ ಪಾರ್ವತ ದೇವಿಗೆ,
ಬಾಳ ಹರ್ಸೈತಾಯೇ
ಕಂದನ ನೋಡಿ ಪಾರ್ವತ ದೇವಿಗೆ
ಪಾರ್ವತ ದೇವಿಗೆ ಹರುಸೈತ.
ಭಕ್ತಿಲ ನಡೆ ಬದ ಬಂದ ತೆರಗ ಬೇಡ ವ್ಯರ್ಥ. ಮಂಜ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟ ದಾನಿ ಹಂಗ ಆಗ ಮರುತ. ಅಜ್ಞಾನ ಬಿಟ್ಟ ದಾನಿ ಹಂಗ ಆಗ ಮರುತ.
ಏ ಮಲಿ ಹಾಲ ಹಿಂಡಿ ಮಣ್ಣಿನ ಉಂಡಿ ಮಾಡಿ
ಮಾಡಿಟ್ಟರ ತುತ್ತ.
ಜೇನ ತುಪ್ಪ ಕಟ್ಟ್ಯಾರ ಕಂದನ ಬಾಯಾಗ.
ಬಾಯವ ಬೀಳ್ತಿತ್ತ.
ಏ ಆದಿಶೇಷಗ ಹೇಳಿ ಹೋಗ್ಯಾರ.
ಕಾಲ ಮಾಡಂತ ಏ ಆದಿ ಹೇಳಿ ಹೋಗ್ಯಾರ ಕಾಲ ಮಾಡಂತ.
ಏ ಆದಿಶೇಷಗ ಹೇಳಿ ಹೋಗ್ಯಾರ.
ಭಕ್ತಿಲ ನಡೆ ಬದ ಬಂದ ತೆರಗ ಬೇಡ ವ್ಯರ್ಥ. ಮಂಜ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟ ತಾನೆ ಹಂಗ ಆಗ ಮರುತ. ಅಜ್ಞಾನ ಬಿಟ್ಟ ತಾನೆ ಹಂಗ ಆಗ ಮರುತ.
ಅಕ್ಕವ ಮಾಯವ ಬಂದರ ಮುಂದ
ಅರಳ ತಿರುಗುತ್ತ
ಅಳುವ ಕೂಸಿನ ಧ್ವನಿಯ ಕೇಳಿ ಬಂದರ.
ಬಂದರ ಓಡುತ್ತ.
ಏ ಕಂಚಳ ಮರದಾಗ ಬೀರಣ ದೇವರ.
ದೇವರ ತೊಟ್ಟಿಲ ಖಂಡಿತ ಏ ಕಂಚ ಮರಿದಾರ ಬೀರಣ ದೇವ ತೊಟ್ಟಿಲ ಖಂಡಿತ.
ಏ ಕಂಚಳ ಮರದಾಗ ಬೀರಣ ದೇವ ಖಂಡಿತ.
ಭಕ್ತಿಲ ನಡೆ ಬದ ಬಂದ ತೆರಗ ಬೇಡ ವ್ಯರ್ಥ. ಮಂಜ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅಜ್ಞಾನ ಬಿಟ್ಟ ತಾನೆ ಹಂಗ ಆಗ ಮರುತ.
ಏ
ಅಜ್ಞಾನ ಬಿಟ್ಟ ತಾನೆ ಹಂಗ ಆಗ ಮರುತ.
ದೇಶದೊಳಗ ಅಫಜಲಪುರ ನಾಡಿಗೆ
ನಾಡಿಗೆ ಹೆಸರಾಯ್ತ.
ಗಂಭೀರ ಗುರುವ ಬಗೊಡಿಸಿದ್ದ ಆಸನ ಹಾಕಿ
ಹಾಸನ ಹಾಕಿ ಕೂತ
ಶಿವನಿಗೆ ಶಿವರಾಯ ಮಾಡಿದ ಪದಗಳು
ಪೊಲಿಸಿದಾಗ ಮುತ್ತಾಯೇ
ಶಿವರಾಯ ಮಾಸ್ತರ ಮಾಡಿದ ಪದಗಳು.
ಪದಗಳ ಪೋಲಿಸಿದಳ ಮುತ್ತ.
ಭಕ್ತಿಲ ನಡಿಯ ಬದಲ ಬಂದ ತಿರುಗ ಬೇಡ ವ್ಯರ್ಥ. ಹಂಗ ಮನಸ್ಸಿನ ಮಧ್ಯದ ಹೊಡೆಯ ಆಗದಂಗ ಬರುತ್ತ. ಅದರ ಬಿಟ್ಟ ದಾನಿ ಹಂಗ ಆಗ ಮರುತ.
ಆಗ ಅದರ ಬೇಟ ದಾನೆಯಾಗ ಆಗ ಮರುತ.